I will say that India will shine with the new INDIA government and new Prime Minister. So India will surely shine in future days.
ಇವತ್ತು congress ಪಕ್ಷದಲ್ಲಿ ಎಲ್ಲ ಒಂದು siddaramaiah ಒಳ್ಳೆ ಕೆಲಸ ಮಾಡಿದ್ದಾರೆ. ಇವತ್ತು ನಮಗೆ ಕೇಂದ್ರ ಸರ್ಕಾರದಿಂದ ನಾವು ಕಟ್ಟಿದ ಹಣ ಕೊಡುವಂತ ವ್ಯಕ್ತಿ ಮೋದಿ ಅಲ್ಲ, ಡುಪ್ಲಿಕೇಟ್ ಮೋದಿ ಅಂತೇಳಿ ನಾವು 100% ಹೇಳ್ತೇವೆ.
Voice Of Puttur ನೋಡ್ತಿರುವಂತಹ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ದೇಶಾದ್ಯಂತ ಲೋಕಸಭಾ ಚುನಾವಣೆಯ ಕಾವು ದಿನೇ ದಿನೇ ಏರ್ತಾ ಇದೆ. ಅದೇ ರೀತಿ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಕೂಡ ಈ ಕಾವು ದಿನೇ ದಿನೇ ಏರ್ತಾ ಇದೆ. ಇಂದು ಪುತ್ತೂರಿನಲ್ಲಿ congress ಸಮಾವೇಶ ನಡೆದಿದ್ದು, ಈಗಷ್ಟೇ ಈ ಸಮಾವೇಶ ಮುಗಿದು ಕಾರ್ಯಕರ್ತರು ವಾಪಸ್ ತೆರಳುತ್ತಾ ಇದ್ದಾರೆ. ಚುನಾವಣೆಯ ಬಗ್ಗೆ, congress ಅಭ್ಯರ್ಥಿ ಬಗ್ಗೆ, congress ಬಗ್ಗೆ congress ಕಾರ್ಯಕರ್ತರು ಏನ್ ಹೇಳ್ತಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡ್ ಬರೋಣ.
ಇಲ್ಲಿ ನಮ್ಮ padmaraj ಇವರು ಒಳ್ಳೆ ವಿನ್ ಆಗ್ತಾರೆ. ಅಂದ್ರೆ ಅವರು ಒಳ್ಳೆ ಕ್ಯಾಂಡಿಡೇಟ್, ಎಲ್ಲ ಅಂದ್ರೆ ವಿದ್ಯಾವಂತರು. ಅದರಿಂದ ಅವರು ಬಿಜೆಪಿ ಅವರಿಂದ ಒಳ್ಳೆ ಉತ್ತಮ ಆಗ್ತಾರೆ. ಅದರಿಂದ ಅವರು ಗ್ಯಾರಂಟಿಯಾಗಿ ವಿನ್ ಆಗ್ತಾರೆ. ತುಂಬಾ ಇಲ್ಲ, ಒಂದು 50,000 ಒಳಗೆ ವಿನ್ ಆಗ್ತಾರೆ ಅವರು ಗ್ಯಾರಂಟಿಯಾಗಿ.
padmaraj ಅವ ಎಡ್ಡೆ ಇಂದು ಕ್ಯಾಂಡಿಡೇಟ್, ಅದ ಎಡ್ಡೆ ಕ್ಯಾಂಡಿಡೇಟ್.
ವಕೀಲರು ಎಡ್ಡೆ ವಕೀಲರು ಬೊಕ್ಕ ನಾಲೆಜ್ ಉಂಡಾರೆಗ್ ಸರ್ವಧರ್ಮಲ ಮಾತೆರೆನ್ಲ ಒಟ್ಟಿಗೆ ಲೆತ್ತೊಂದು ಹೋಪುನಂಚಿನ ಒಂಜಿ ಕೆಪಾಸಿಟಿ ಉಂಡಾರೆಗ್ ಅಂಚಾದ್ ಎಡ್ಡೆ ಹಸನ್ಮುಖಿ ಅದು.
ಈ ಸಲ ನಮ್ಮ congress ಪಕ್ಷ ಬದಲಾವಣೆ ಆಗ್ತಾ ಇದೆ. ನಮ್ಮ ಈ siddaramaiah ಸರ್ಕಾರ 5 ಗ್ಯಾರಂಟಿ ನೀಡಿ ಪ್ರತಿಯೊಂದು ಮನೆ ಹೆಂಗಸರಿಗೆ ಮನೆಯನ್ನು ಬೆಳಗುವ ಹಾಗೆ ಮಾಡಿದೆ. ಗೃಹ ಜ್ಯೋತಿ, ಗೃಹ ಲಕ್ಷ್ಮಿ, ಅದಲ್ಲದೆ ಶಕ್ತಿ ಯೋಜನೆ, ಅನ್ನಭಾಗ್ಯ ಇನ್ನಿತರ ಈ ಒಂದು ಕಾರ್ಯಕ್ರಮದಲ್ಲಿ ಪ್ರತಿಯೊಂದು ಬಡವರ ಮನೆಯು ತುಂಬಿ ತುಳುಕ್ತಿದೆ. ಆದ ಕಾರಣ ಈ ಒಂದು ಬರುವ ಚುನಾವಣೆಯಲ್ಲಿ ಖಂಡಿತವಾಗಿಯೂ ಇಲ್ಲಿ padmaraj ಅಭ್ಯರ್ಥಿ ಉತ್ತಮವಾದ ವಿದ್ಯಾವಂತ ಅಭ್ಯರ್ಥಿ, ಸಮರ್ಥ ನಾಯಕ, ಇವರು ಖಂಡಿತವಾಗಿ ಗೆಲ್ತಾರೆ ಅಂತ ಹೇಳಿ ನನ್ನ ಆಸೆ ಇದೆ.
ಉಂಟು ಕುಡ್ಲಡ್ padmaraj ರೇಟ್ ರಡ್ಡ ಅಭಿಪ್ರಾಯ ಮುಖ ಜಾಸ್ತಿ ಏನು ಮಾತಾಡು ಜಾಸ್ತಿ ಒಂಜಿ ಫೈನಲ್.
ಈ ಸಲ congress ಗವರ್ಮೆಂಟ್ ಅಂತ ನಮ್ಮ ಭಾವನೆ. ನಮ್ಮ ಒಳ್ಳೆ ಬದಲಾವಣೆ ಭರವಸೆ ಗಾಳಿ ದೇಶಾದ್ಯಂತ ಬೀಸ್ತಿದೆ. ಅದನ್ನ congress INDIA union ಬರುವುದು. ಇದು ಸರಿ. ನಾನೆಂತ ಹೇಳ್ತೇನೆ ಅಂದ್ರೆ, I will say that India will shine with new INDIA government and new Prime Minister. So India will surely shine in future days.
ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇರೋದು ಏನಂತ ಹೇಳಿದರೆ, ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಚಿಂತಿಸದೆ ಒಬ್ಬ ಸಾಮಾನ್ಯ ಮತದಾರನಾಗಿ ಚಿಂತಿಸಿದ್ರೆ, ಒಂದು ಈ ಪ್ರೆಸೆಂಟ್ ಸಿಚುವೇಶನ್ ಅಲ್ಲಿ ನಮ್ಮ ಆಪೋಸಿಟ್ ಪಾರ್ಟಿಯವರು ಮಾಡುವಂತಹ ಕೋಮುವಾದದಿಂದಾಗಿ ನಮ್ಗೆ ಓಡಾಡುವಂತ ಪರಿಸ್ಥಿತಿ ತುಂಬಾ ಕಷ್ಟ ಆಗ್ಬೋದು ಇನ್ ಫ್ಯೂಚರ್ ಅಲ್ಲಿ. ಸೊ ಬೆಟರ್ ಅಂತ ಹೇಳಿದ್ರೆ, ಇನ್ ಫ್ಯೂಚರ್ ಅಲ್ಲಿ ನಮ್ಗೆ congress ಸರ್ಕಾರ ಕೇಂದ್ರದಲ್ಲಿ ಬಂದ್ರೆ ಎಲ್ಲಾ ಸವಲತ್ತುಗಳು ನಮ್ಗೆ ರಾಜ್ಯ ಸರ್ಕಾರಕ್ಕೂ ತಲುಪ್ಬೋದು, ಮತ್ತೆ ಶಾಂತಿ ಸುಖದಿಂದ ಜೀವಿಸ್ಬೋದು ಅಂತಲೇ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಯಾನ ಪುಂಚ ಪಂಚಾಯತ್ ವ್ಯಾಪ್ತಿಡ್ ಇಪ್ಪುನಾಲ್. ಈ ಸರ್ತಿ ಒಂಜಿ congress ಹಿಡ್ದು ಬಾರಿ ಎಡ್ಡೆ ಒಂಜಿ ಯೋಗ್ಯ ಅಭ್ಯರ್ಥಿನ ಆಯ್ಕೆ ಮಲ್ತ್ ಎಂಕ್ಲೆ ಕೊರ್ತೆರ್. ಬೊಕ್ಕ ಜನಕಲ್ನ ಒಂಜಿ ಕೈತಲ್ ಪೋನಗ ರೆಸ್ಪಾನ್ಸ್ ಲ ಎಡ್ಡೆ ಉಂಡು. ನೆತ್ತ ಪಿರವುಡು ಸಿದ್ದರಾಮಯ್ಯರ್ನ ಗ್ಯಾರಂಟಿ ವರ್ಕೌಟ್ ಆತುಂಡು ಪನ್ಪೇನೆ. ಬೊಕ್ಕ ಜನಕುಲು ಬಾರಿ ಸಮೃದ್ಧಿಡ್ ಉಲ್ಲೆರ್ ಈ ಸರ್ತಿ. ದಾಯೆ ಪಂಡ ಕೆಲವು ಇಲ್ಲಲೆಗ್ ಪೋನಗ ವ್ಯಕ್ತಿಲೆಗ್ ಒಂಜಿ 2000 ಕೊರ್ಪುನ ಎಲ್ಯ ವಿಷಯ ಅಂತ ತೋಜು. ಬಹುಶಃ ಎಂಕುಲು ಫೀಲ್ಡ್ ಪೋನಗ ಒಂಜಿ ರಡ್ಡ್ ಪರ ಬೇರೆ ಒಂಜಿ ಎಲ್ಯ ಉದಾಹರಣೆ ಪನ್ಪೇನೆ. ಅಕಲ್ ಕಾಂಡೆ ಸೊಸೈಟಿ ದಾರಿತ ಅಡ್ಡೆ, ಮಧ್ಯಾಹ್ನ ಸೊಸೈಟಿ ದಾರಿತ ಒಣಸ್, ರಾತ್ರಿ ಸೊಸೈಟಿ ದಾರಿತ ಒಣಸ್. ಅಕಲ್ನ ಕಣ್ಣಡ್ ಈತ್ ಒಂಜಿ ತೆಲ್ಕೆಲ ಖುಷಿಲ ಇತ್ತನ್ ಪಂಡ ಎಂಕ್ಲೆ ನನ ದಾಲ ಬೊಡ್ಚಿ, ಈ 2000 ತಿಕಿನೆಟ್ 50 ಕೆಜಿ ಉರ್ಪೆಲರಿ ಕಂತದ್ ಎಂಕುಲಿನ ಉಣೊಂದುಲ್ಲ ಪನ್ಪಿನ ಒಂಜಿ ತೃಪ್ತಿ ಉಂಡು. ಬಹುಶಃ ಅಂಚಿನ ಏತೋ ಇಲ್ಲುಲು ಹಳ್ಳಿದ ಉಲಾಯ್ಲೆಡುಲ್ಲ. ಬಿಟ್ಟಿ ಭಾಗ್ಯ ಪನ್ಪಿನಕ್ಲೆಗ್ ಈ ಕಷ್ಟ ಅರ್ಥ ಆವಂದ್. ಬಹುಶಃ ಜನಕಲ್ನ ಒಂಜಿ ಬಡವೆರ್ನ ಕೈತಲ್ ಪೋಂಡ ಸಿದ್ದರಾಮಯ್ಯರ್ನ ಈ ಒಂಜಿ ದೂರದೃಷ್ಟಿದ ಒಂಜಿ ಯೋಜನೆ ಖಂಡಿತ ಒಂಜಿ ಸಫಲ ಆತುಂಡು. ಬೊಕ್ಕ ಇಲ್ಲ ಇಲ್ಲಲೆಡ್ ಜನಕುಲ್ಲ ಒಂಜಿ ಎಡ್ಡೆ ರೀತಿಡ್, ದಾಯೆ ಪಂಡ ಇನ್ನು ಜನಕುಲು ಮಾತೆಟ್ಲ ಬೊಡಿದು ಪೋತೆರ್. ಬಹುಶಃ ಒಂಜಿ ಆರ್ಥಿಕತೆಟ್ ಈತೊಂಜಿ ತಿರ್ತು ಜತ್ತಿನ ಪರಿಸ್ಥಿತಿ ನೆಡ್ದು ದುಂಬು ಬತ್ತೀಜಿ ಜನಕ್ಲೆಗ್. ದಾಯೆ ಪಂಡ ಪ್ರತಿಯೊಂಜಿ ಸಾಮಾನ್ದ ಬೆಲೆಲ ಗಗನಗೇರ್ದುಂಡು. ಅಂಚಾದ್ ಈ ಒಂಜಿ 2000 ಅಕ್ಲೆಗ್ ಅಕ್ಲೊಂಜಿ ನಿತ್ಯದ ಖರ್ಚಿಗ್. ಇನಿ ಅಂಜೋಲು ಬೇತೆ ಬೇತೆ ವಿಷಯ ಹೇಳ್ಬೋದು, ಬಯ್ಯಾನಗ ಬೆಂದೆರಡಲ ಅವು ಪೂರ ದುಡ್ಡು ಇಲ್ಲಗ ಬರ್ಪುಜಿ. ಪೊಣ್ಣುಲ ಕಷ್ಟಡುಪ್ಪುನಾಗ ಈ 2000 ಅಕ್ಲೆಗ್ ಖಂಡಿತ ಮಲ್ಲ ಪ್ರಯೋಜನ ಆತುಂಡು. ಅಂಚಾದಿಪ್ಪುನಾಗ congress ಮಿತ್ತು ಜನಕುಲು ಭರವಸೆಡುಲ್ಲೆರ್. ಬಹುಶಃ ಒಂಜಿ ಇನಿ ಮುಟ್ಟ ಜನಕುಲು ಓವೇನು ಪೂರ ತೂವೊಂದುಲ್ಲೆರ್, ಅವು ಒಂಜಿ ಕನ್ನಡಿದೊಲೈದ ಒಂಜಿ ಗಂಟೆದ ಲೆಕ್ಕ ಆತುಂಡು. ರಿಯಾಲಿಟಿ ಇತ್ತ ಜನಕ್ಲೆ ಅರ್ಥ ಆವೊಂದುಂಡು. ಒಂಜಿ ಧರ್ಮ ತನ್ನ ಜಾತಿದ ಮಿತ್ತ್ ಒಂಜಿ ದೇಶ ನಡಪುಜಿ. ದೇಶ ಪಂಡ ಐಟಿತ್ತಿನ ಜನಕಲ್, ಆ ದೇಶಡಿತ್ತಿನ ಜನಕಲ್ ಏಪ ಸಮೃದ್ಧಿಡ್ ಉಪ್ಪೇರ ಅಪಗ ಆ ಒಂಜಿ ದೇಶ ಗಟ್ಟಿ ಆಪುಂಡು. ಬಹುಶಃ ಇನಿ ದೇಶ ನಮ್ಮ ಕರ್ನಾಟಕದ ಜನಕುಲು ಬಾರಿ ಒಂಜಿ ಖುಷಿಟ್ಟುಲ್ಲೇರು. ಅಂಚಾದ ಎಂಕ್ಲೆ ಪದ್ಮರಾಜರಿಗೆ ಎಂದು ಬರುವೆರು ಪನ್ಪಿನ ಒಂಜಿ ಧೈರ್ಯಲ ಉಂಡು. ಬೊಕ್ಕ ಒಂಜಿ ವಿದ್ಯಾವಂತೆ, ಬಡವೆರ್ನ ಕಷ್ಟ ಸುಖ ತೆರಿನಾರು. ಬೊಕ್ಕ ಒಂಜಿ ಮದ್ಮೆ ನಾರಾಯಣ ಹಸ್ರ ಅರೆಗ್ ಒಂಜಿ ಫ್ಯಾಮಿಲಿದ ಬಗ್ಗೆ ಒಂಜಿ ಸಂಸಾರನ ತೂಗಿಸವನ ಕಷ್ಟ ಸುಖಲ ಅರೆಗ್ ಅರ್ಥ ಆದಿಪ್ಪು. ಅಂಚಾದ ಎಂಕ್ಲೆಗ್ ಎಂಕ್ಲ್ನ ಒಂಜಿ ಆಯ್ಕೆದ ಮಿತ್ತ್, ಎಂಕ್ಲ್ನ ಗೌರ್ಮೆಂಟ್, ಎಂಕಲ್ನ ಒಂಜಿ ಪಕ್ಷ ಆಯ್ಕೆ ಮಲ್ತಿನ ವ್ಯಕ್ತಿನ ಮಿತ್ತ್ ವಿಶ್ವಾಸಲ ಉಂಡು. ಜನಕ್ಲೆಗ್ಲ ಆ ಬಗ್ಗೆ ಒಂಜಿ ಎಡ್ಡೆ ಭರವಸೆ ಉಂಡು. ದುಂಬುದ ದಿನಕುಲೆಡ್ ಬಾರಿ ಸಮಯ ಉಂಡು. ಎಂಕಲ್ನ congress MP ಎಂಕ್ಲೆಗ್ 33 ವರ್ಷದಿಂಚಿ ಇಜ್ಜಿ. ಎಂಕುಲು ಕೇಂದಿನ ಲಂಚೆನೆ ಒಂಜಿ 5 ವರ್ಷದ ಅವಕಾಶ ಕೊರ್ಲೆ. ಓಟು ಪಂಡ ನಮ್ಮ ಒಂಜಿ ಮಲ್ಲ ಹಕ್ಕು. ದಾಯೆ ಪಂಡ ಒಂಜಿ ಪ್ರಜಾಪ್ರಭುತ್ವ ವ್ಯವಸ್ಥೆಡ್ ನಮ್ಮ ಒಂಜಿ ಒಂಜಿ ಲೀಡರ್ನ ಆಯ್ಕೆ ಮಲ್ಪುನ ಒಂಜಿ ಹಕ್ಕು ನಮ್ಮ ಕೈಟುಪ್ಪುನ ಅಂಚಿನ ಅವೇನು ಒಯ್ಕಲ ಮಾರಂದೆ, ಒವ್ವೇ ಒಂಜಿ ಜಾತಿ ನೀತಿ ಪಕ್ಷ ಭೇದ ತೂವಂದೆ ಯೋಗ್ಯ ವ್ಯಕ್ತಿಗ್ ಕೊರೊಡು ಎಂಕುಲು ಜನಕುಲ್ಡ ಕೇಂದಿನಿ. ಅಂಚನೆ ಜನಕುಲ್ಲ ಈ ಸರ್ತಿ ಒಂಚೂರು ಬದಲಾವಣೆ ತೋಜುಂಡು, ಆಶಾವಾದಿ ಲಾಕ ಬಂದು ಎನ್ನ ರಡ್ಡ್ ಪಾತೆರ.
ಸತೀಶ್ ಶೆಟ್ಟಿ, ಹಿರೇಬಂಡಾಡಿ ಒಂದು ಗ್ರಾಮ ಪಂಚಾಯತ್ ಮೆಂಬರ್. ಇನಿತ್ತ ಈ ಒಂಜಿ congress ಪಕ್ಷದ ಈ ಒಂಜಿ ಯೋಜನೆಲ್ ಮಸ್ತ್ ಜನಕ್ಕೂ ಉಪಕಾರ ಆತುಂಡು. ದಾಯೆ ಪಂಡ ಇನ್ನೊಂಜಿ ಗೃಹಲಕ್ಷ್ಮಿ ಆದಿಪ್ಪು, ಗೃಹ ಜ್ಯೋತಿ ಆದಿಪ್ಪು, ಪ್ರತಿಯೊಂಜಿಲ ಮಸ್ತ್ ಹೆಲ್ಪ್ ಆತುಂಡು. ಪಂಡ siddaramaiahನ ಸರ್ಕಾರಡು ಈ ಒಂಜಿ ಯೋಜನೆಲ್ ನನಾತ್ ಇಂಚಿನ ಯೋಜನೆಲ್ ಕೊರಡು. ಅವತ್ತಂದೆ ನನ್ನ ದುಂಬುಗು ನಮ್ಮ ಕೇಂದ್ರಡ್ ಬತ್ತಂದಂಡ ಮೆಗ್ಲೆ ಕೊರ್ಪುನ 1 ಲಕ್ಷ ರೂಪಾಯಿಲ ಅವು ಮಸ್ತ್ ಪಂಡ ಪೊಂಜನಾಗ್ಲಿ ಮಸ್ತ್ ಹೆಲ್ಪ್ ಆಪುನ ಅಂಚಿನ ಪ್ರಯೋಜನ ಸ್ಕೀಮ್ ಅವು. ದಯೆಂದು ಪಂಡ ಇನಿ ಒಂಜಿ ಪೊಂಜನಾಗ್ಲಿ ಬೆನಂದನ ಪೊಂಜನಾಗ್ಲಿ ಕೆಲವು ಇಲ್ಲ ಇಪ್ಪೆರ್, ಅಗ್ಲೆ ಒಂಜಿ ಒಂಜಿ ಡ್ರೆಸ್ ದೆಪ್ಪೆರ್ ಆವಡ್ ಅತ್ತಂದಂಡ ಒವ್ವೇ ಒಂಜಿ ವಾ ವಿಷಯಗ್ಲ ಮಸ್ತ್ ಹೆಲ್ಪ್ ಆಪುನ ಅಂಚಿನ ಒಂಜಿ ಸ್ಕೀಮ್ ಅವು. ಅಂಚಿನಾತ ಸ್ಕೀಮ್ ನನಾತ್ ಕೊರಡು. ಬೊಕ್ಕ ಅವೇ ಪ್ರತಿ ಇನಿ ನಮ್ಮ ಪುತ್ತೂರ್ದ ಶಾಸಕೆರ್ ಮಾನ್ಯ ashok Kumar ರೈಕ್ಲ ಒಂಜಿ ಬಡಪತ್ತದ ಬತ್ತನ ಇನಿ ಇನಿ ಒಂಜಿ ಮಾತ ಜನಕ್ಕುಲೊಂಜಿ ಆ ಬಂಗದ ವಿಷಯ ತೆರಿಯೊಂದು ಇನಿ ಮಸ್ತ್ ಆರ್ಲ ಕೆಲವು ಜನಕ್ಕೆ ಇಲ್ಲು ಕಟ್ಟದ ಕೊರ್ಪುನ ಆದಿಪ್ಪು ಅತ್ತಂದಂಡ ಪ್ರತಿಯೊಂಜಿ ಎಂಕ್ಲ ಒವ್ವೇ ವಿಷಯ ಪಂಡಲ್ನಲ್ಲ ಐಕ್ ಒಂಜಿ ಸ್ಪಂದನೆ ಕೊರ್ಪುನ ಅಂಚಿನ ವ್ಯಕ್ತಿ ಆರ್. ಅವತ್ತಂದೆ ಮಸ್ತ್ ಜನಕ್ಕೆ ಸಿಮೆಂಟ್ ಸೀಟ್ ಸಿಮೆಂಟ್ ಕೊರ್ಪುನ ಮಿತ್ತಲ ಆರ್ನ ರೈ ಎಜುಕೇಶನ್ ಅಂಡ್ ಚಾರಿಟಬಲ್ ಟ್ರಸ್ಟ್ ವಿಷಯಡ್ಲ ಆರ್ ಮಸ್ತ್ ಮಿತ್ತು ಹೋಯಿನಂಚಿನ ವ್ಯಕ್ತಿ ಆರ್. ನನಾತಲ ಆರೆಗ್ ದೇವೆರ್ನ ನಮ್ಮ ಪುತ್ತೂರು ಮಾಲಿಂಗೇಶ್ವರನ ಆಶೀರ್ವಾದ ಆರೆಗ್ಲ ಇಪ್ಪಡು. ಅವೇ ರೀತಿ ನೆಕ್ಸ್ಟ್ padmarajರ್ಲ ವಿನ್ನಾದ್ ನಮಕ್ ನಮ್ಮ ಈ ಒಂಜಿ ಪುತ್ತೂರು ಕ್ಷೇತ್ರಗು ಮಸ್ತ್ ಅಭಿವೃದ್ಧಿದ ಒಂಜಿ ಕೆಲಸ ಮಲ್ಪಡು ಪಂಡದು ಆ ದೇವೆರಡ ಪ್ರಾರ್ಥನೆ ಮಲ್ತೊಂದು ದುಂಬು ಬರ್ಪುನಂಚ ಚುನಾವಣೆ ಆರು ವಿನ್ನಾದು ಬರಡು ಪಂಡದು ಎಂಕ್ಲ ಆರೆಗ್ ಆಶಯನ ಮಲ್ತೊಂದುಲ್ಲ.
ನಮ್ಮ ಯೋಜನೆಗಳು ಈಗ ಗ್ಯಾರಂಟಿ ಕಾರ್ಯ 5 ಯೋಜನೆಗಳು ಅನುಷ್ಠಾನ ಆಗಿದೆ. ಆದ್ರೂ ನಮ್ಗೆ ಈಗ ಡೈಲಿ ಕಾಲ್ ಬರುವುದು ಕೇಂದ್ರ ಸರ್ಕಾರ, ಬಿಜೆಪಿ ಸರ್ಕಾರದಿಂದ. ನಿಮ್ಗೆ 2,000 ಬಂತ, 4 ತಿಂಗಳಿಗೊಮ್ಮೆ 2,000 ಕೊಡುವುದು ಅವರು. ನಮ್ಮ ಗ್ಯಾರಂಟಿ ಯೋಜನೆ ಯಾವುದೇ ಅಡ್ವರ್ಟೈಸ್ ಇಲ್ಲ. ನಾವು ಬಡವರ ಪರ ಇರುವುದು ಸರ್ಕಾರ. ಇವರು ಅವ್ರು ಕೊಡುವುದು ಹೇಗೆ 2,000, 6 ವರ್ಷಕ್ಕೆ 6,000 ಹೇಗೆ ಕೊಡ್ತಾರೆ? ಒಂದು ಆರ್ಟಿಸ್ಟ್ ಇದ್ದವರಿಗೆ ಮಾತ್ರ ಕೊಡುವುದು. ನಮ್ಮ ಸರ್ಕಾರ ಎಲ್ಲ ಕಟ್ಟ ಕಡೆಯ ವ್ಯಕ್ತಿ, ಬಡ ಕಟ್ಟ ಕಡೆಯ ವ್ಯಕ್ತಿಗೂ ನಮ್ದು ಈ ಅನುಷ್ಠಾನ ಮುಟ್ಟಿದೆ. ಇದರ ಬಗ್ಗೆ ಯಾರು ಮಾತಾಡಲ್ಲ. ನಾವು ಅನುಷ್ಠಾನ, ಅವರು ಅನುಷ್ಠಾನ ಮಾಡ್ತಾರೆ, ಎಲ್ಲ ಪ್ರಚಾರದಲ್ಲಿ ಇದು ಮಾಡ್ತಾ ಇದ್ದಾರೆ. ಆದ್ರೆ ನಾವು ಅದನ್ನು ಮಾಡಲ್ಲ. ನಾವು ಜನರ ಬಳಿಗೆ ಹೋಗಿ ನಮ್ಮ ಕರ್ತವ್ಯ ಏನು, ನಾವು ಎಲೆಕ್ಷನ್ ನಲ್ಲಿ ನಾವು ಏನು ಮಾಡ್ಬೇಕು. ಈಗ ashok rai ಇವರು ಈಗಲೇ ಹೇಳಿದ್ರು, ಅವರ ಪರವಾಗಿ ನಾವು ಕೆಲಸ ಮಾಡುವುದು, ಅವರ ಮಾರ್ಗದರ್ಶನ ಹೇಗೆ ಉಂಟು, ಅವರ ಬಗ್ಗೆ ಏನು ಕೆಲಸ, ಅವರು ಬಡವರ ಬಗ್ಗೆ ಕೆಲಸ ಮಾಡುವವರು. ಅವ್ರು ಯಾವತ್ತು ಇದ್ರು ಅವರು ಬಡವರ ಪರವೇ ಇದ್ದಾರೆ. ಎಲ್ಲಾ ಕೆಲಸಗಳು ನಮ್ಗೆ ಅಚ್ಚುಕಟ್ಟಾಗಿ. ನಾನು ಒಬ್ಬ ವಲಯಾಧ್ಯಕ್ಷನಾಗಿ ಹಿರೇಬಂಡಾಡಿ ಗ್ರಾಮದ, ನಾನು ಅವರ ಬಗ್ಗೆ ಒಳ್ಳೆ ಅಭಿಪ್ರಾಯವನ್ನು ಇಟ್ಟಿದ್ದೇನೆ. ನಾನು ಅಭಿಮಾನವೂ ಉಂಟು ಈಗ ಅವರ ಬಗ್ಗೆ. ಅವರು ಏನೇ ಆದ್ರೂ ಬಡವರ ಬಗ್ಗೆ ಯಾವತ್ತೂ ಅವರು ನಮ್ಗೆ ಸ್ಪಂದಿಸ್ತಾರೆ ಅಂತ ಹೇಳುವಂತ ಒಂದು ವಿಚಾರವನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ದಲಿತ ಸಂಘರ್ಷ ಸಮಿತಿ ಹಿರೇಬಂಡಾಡಿ ಗ್ರಾಮ ಶಾಖೆ.
ಹಿರಮನಹಳ್ಳಿ ಗ್ರಾಮದಲ್ಲಿ ಒಳ್ಳೆ ಒಂದು ಕೆಲಸ ಮಾಡಿದರೆ ಶಾಸಕರಾಗಿ ashok Kumar rai ಇವರು ನಮಗೆ ಒಳ್ಳೆಯ ರೀತಿಯ ಮಾಹಿತಿಯನ್ನು ಕೊಟ್ಟು ನಮಗೆ ನಮ್ಮ ದಲಿತರಿಗೆ ಒಳ್ಳೆ ಕೆಲಸ ಮಾಡ್ತಾರಂತೆ ಅಂತ ಹೇಳಿ ನಮ್ಮ ಮನಸ್ಸಿನಲ್ಲಿ ಒಂದು ನಂಬಿಕೆ ಇದೆ. ಇನ್ನು ಮಾಡುವಂತ ಸಂದರ್ಭ ಅವರಲ್ಲಿದೆ. ನಾವು ಹೋದಲ್ಲಿ ಬಂದಲ್ಲಿ ಎಲ್ಲ ashok Kumar ರೈಯವರ ಹೆಸರು ಇದೆ. ಅದಕ್ಕೆ ಬೇಕಾಗಿ ನಾವು ashok Kumar ರೈಗೆ ಇನ್ನು ಬರುವ ಲೋಕಸಭಾ ಚುನಾವಣೆಯಲ್ಲಿ ಒಳ್ಳೆ ರೀತಿಯಲ್ಲಿ ಅವರು ಅವರ ಸಪೋರ್ಟವನ್ನು ಗೆಲ್ಲಿಸಲು ಮುಖಾಂತರವಾಗಿ ನಾವೆಲ್ಲರೂ ಈಗಾಗಲೇ ಫೀಲ್ಡ್ ವರ್ಕ್ ಬಂದು ಇಲ್ಲಿಗೆ ಬಂದು ತಲುಪಿದ್ದೇವೆ. ದಯವಿಟ್ಟು ಇನ್ನೂ ಸಹ ನಮ್ಮ ಅಶೋಕ್ ರೈಗೆ ಒಳ್ಳೆ ಬೆಂಬಲ ಕೊಡಬೇಕಂತೇಳಿ ತಮ್ಮ ಒಳ್ಳೆ ಗ್ಯಾರಂಟಿ ಕಾರ್ಡ್ ಎಲ್ಲ ಒಳ್ಳೆ ರೀತಿಯಲ್ಲಿದೆ. ಅದ ಮುಖಾಂತರವಾಗಿ ಇನ್ನೂ ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ನಮ್ಮ ಅಶೋಕ್ ರೈ ವಿನ್ ಆಗ್ಬೇಕಂತೆ, ಅಶೋಕ್ ರೈಯ ಮುಖಾಂತರವಾಗಿ ಇನ್ನು ಲೋಕಸಭೆ ಚುನಾವಣೆ ವಿನ್ ಆಗಿ ಬರ್ತಾರೆ ಎಂದು ನಂಬಿರ್ತೇವೆ.